ಎಪ್ಪ ಸಂಗಣ್ಣ ಭಾಳ ಎಲ್ಲಿ ಹೋಗಿದ್ದೀರೋ ಏನೋ ನಿದ್ದೆ ಮಾಡಾಕೈತಿರೋದಿಲ್ಲ ಅದಾಗ ಏನಿಕೆ ಯಾಕಿದ್ರಿ ಎಪ್ಪಾ ಹಾ ಹೋಗಿನ ಕರೆ ಎಪ್ಪಾ ಕೆಲಸ ಆಗ್ಲಿಲ್ಲ ನನ್ನ ಬೇ ಏನ್ ಮನ್ಸಿಗೆ ಸಮಾಧಾನ ಆಗುವಂಗೆ ಹೇಳ ಏನ್ ಸಮಾಧಾನ ಹೇಳಪ್ಪ ಹುಡುಗಿ ಭಾಳ ಬೇರೆ ಕೈತಿ ಮಣಿಗೆ ಹಾದಗಳಿಗೆ ಒಂದು ನೀರು ಕೊಡಲಿಲ್ಲ ಹೆಂಗೆ ಬೇಕು ಹಂಗೆ ಬಾಯಿಗೆ ಬೇಯ್ತು ಬಂದು ಬಿಟ್ಟೆಪ್ಪನ ಅಲ್ಲ ನಿಂದ ಹೇಳಿದ ಕೆಲಸ ದೌಡ್ ಮಾಡಿ ಕೊಡ್ಬೇಕ ಹಾ ಹಾ ಹೇಳಿದ ಕೆಲಸ ನೀ ಯಾಕೆ ದೌಡ್ ಮಾಡುದಿಲ್ಲ ಅಯ್ಯೋ ಎಷ್ಟು ಮೂತಿ ಕಾರಗಾತಪ್ಪ ನಿಂದ ಮತ್ತ ಇಲ್ಲಪ್ಪ ನನ್ನ ಮಗನ ಬಾ ಅಂತ ಹೇಳಿದಾಳೆ ಪಕೆ ಎಮ್ಮ ಹಿಂಗ ಬಾ ಅಂದ್ರೆ ಹೆಂಗ ಯಾವಾಗ ಬಾ ಅಂದಾಳು ಯಾವ ಟೈಮ್ ಬಾ ಅಂದಾಳು ಹೇಳ್ಬೇಕಲ್ಲ ಕಟ್ಟಿ ಕಲ್ಲ ಕದರ್ಬೇಕು ಹಾ ಮರಕ ಮರ ಹೊಂದಿರಬೇಕು ಹಾಳು ತೋರ್ದಾಗ ಹೂ ಅರಳಿ ಬೇಕ ನನ್ನ ಮಗನ ನೋಡು ಹೋಗುವ ಹಂಗಾತು ಧೈರ್ಯ ಇಲ್ಲ ಅವನ್ ಒಬ್ಬ ಹೋಗಣ್ಣ ಧೈರ್ಯ ಆಗಲಿಲ್ಲ ಅಂದ್ರೆ ನಿನ್ನ ಅವನ ಜೊತೆ ನೀನು ಬಾಳನಲ್ಲ ಇಬ್ರು ಕೂಡಿಕೊಂಡು ಹೋಗ್ಬಿಡ್ರಿ ನನ್ನ ಮಕ್ಕಳ್ರಿ ಎಮ್ಮ ಹಿಂಗ ಆಕಳು ಉಚ್ಚಿ ಹೋದಂಗ ಹೇಳಿದ್ರೆ ನನಗೆ ಹೆಂಗ್ ಗೊತ್ತಾಗಬೇಕು ಅಟ್ ಬಿಡಿಸ್ ಹೇಳ್ಬೇಕಾಗಿತ್ತು ನೋಡು ಹೌದೇನ ಎಪ್ಪ ಕಟ್ಟಿ ಕಲ ಕದಿರ್ಬೇಕಂದ್ರ ಕಟ್ಟಿ ಬೇಗನೆ ಮಂದಿ ಅದು ಹೋಗಿರ್ಬೇಕ ಈ ಕಟ್ಟಿ ಮ್ಯಾಗಿನ ಮಂದಿ ಒಳಗೆ ಹೋಗಿರ್ಬೇಕು ಹೋಗಿರಬೇಕು ಹಾಂ ಹಾಳ ದೊಡ್ಡದಾಗ ಹೂ ಅರಳಿ ಬೇಕಂದ್ರೆ ಯಪ್ಪ ಮುಗಲ್ ಮ್ಯಾಗಿನ ಚುಕ್ಕಿ ಬಿದ್ದಿರಬೇಕು ಈ ಮುಗಲ್ ಮ್ಯಾಗಿನ ಚುಕ್ಕಿ ಬಿದ್ದಿರ್ಬೇಕು ಹಾ ಹೋಗುವಂಗಂತೂ ಧೈರ್ಯ ಇಲ್ಲ ಅವಂಗ ಹೋಗಣ್ಣ ಹಾಂ ಹೋಗಲಿಲ್ಲ ಅಂದ್ರೆ ಇದು ಇಬ್ಬರು ಕೂಡಿ ಜೊತೆಗ ಹೋಗಿ ಬಿಡ್ರಿಪ್ಪ ಇಷ್ಟ ಅಲ್ಲೇ ಹಾ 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 ಹಾಂ ಕಳ್ಸಿ ಕೊಡ್ತೀನಿ ತಗೋ ಅಮ್ಮ ಹೋಗ್ತೀರಲ್ಲ ನೀ ಹೇಳಿದ ಕೆಲಸ ಅಮ್ಮ ಹಾ ನಿಟ್ಟು ಹಚ್ಚಿ ಬಂದೇನೆ ನೋಡಿ ಮನ್ಯಾಗ ಭಾಳ ಚಲೋ ಆಯ್ತಪ್ಪ ಅಲ್ಲೇ ಮುದುಕಿದ್ದ ಆ ಮುದುಕಕ್ಕೆ ಸರಿ ಅಂತ ಹೇಳಿನಿ ಹಾಂ ಹಾಂ ಆದರೂ ಮುದುಕನು ಸರಿಸಿ ಹಾಂ ನೀಟ್ ಹಚ್ಚಿ ಬಂದೆ ನೋಡು ಮನ್ಯಾಗ ಯಾಕೆ ಮುದುಕ ಡೂಬುದ್ ಮೇಲೆ ಹೇರ್ಬೇಕು ಮೈಡಿ ಏನೆ ಮತ್ತೆ ಬೇಕಲ್ಲ ನಿಮಗೆ ಅದಕ್ಕೆ ಕುಳ್ಸೆನ ಅವ್ನು ಹಾಂ ನೋಡಪ್ಪ ಹಾಂ ಹೋಗಿ ಬರ್ತೀರೇನು ಯಮ್ಮಾ ಹಾಂ ಹೋಗಿ ಬರ್ತೀವಿ ನೋಡು ಹಾ ಹೋಗಿ ಬರೀ ಹಾಗಾರೆ ಓಹೋ ನನ್ನ ಜೀವ ಪಾ ಮಾರಿ ಕಳಕಳ ಅಂತಂದ್ರೆ ಹೋದ ಕೆಲಸ ಹೊರ್ತಾ ಹಾಕೊಂಡ ಬಂದಿರುವುದು ಬಾಳಣ್ಣ ಹೋದ ಕೆಲಸ ಏನೋ ಮಿತ್ರ ಹೋದ್ ಕೆಲಸ ಅಕ್ಕಿಗಿ ಕೆಲಸ ಆಗಲಿಲ್ಲಂತ ಸಮಾಧಾನ ಮಿತ್ರ ಸಂಗಣ ಇದು ಅಳದ ಕಟ್ಟಿ ಕಲ್ಲ ಕದರಿಬೇಕಂತ ಮರಕ ಮರ ಹೊಂದಿರ್ಬೇಕಂತ ಹಾಳು ತೋಟದ ಹೂ ಅಳಿರ್ಬೇಕಂತ ಆ ಎಳೆದ ಬಾ ನೋಡು ನೋಡ ಏನೋ ಬಾಳಣ್ಣ ಹಿಂಗ ಮುದ್ದೆ ನಂಗೆ ಅರ್ಥ ಆಗ್ಬೇಕು ಮಿತ್ರ

ಆ ಎಲ್ಲದಾಗ ಬಾ ಅಂತ ಹೇಳ್ಯಾವ ನೋಡು ಹೋಗಿ ಹೌದಣ್ಣ ಬಾಳಣ್ಣ ಮತ್ತೆ ಆಗ್ತಾರ ಹೋಗು ನಡಿ ಮತ್ತ ಸಂಗಣ್ಣ ಹಾ ಧೈರ್ಯ ಇದ್ರ ನೀ ಒಬ್ಬ ಹೋಗ ಹಾ ಧೈರ್ಯ ಇರಲಿ ಕಿಂಬಾಲ್ ಕರ್ಕೊಂಡು ಬಾ ಅಂತ ಹೇಳ್ಯಾವ ನೋಡ ಬಾಳಣ್ಣ ಹಿಂದಕ್ಕ ಒಂದ್ ಹಿರಿಯಾಸಿ ಆತರ ಮಾಡ್ಯಾರ ಗೊತ್ತ ನಿನಗ ಏನಂತ ಮಾಡ್ಯಾರು ಬಾಳಣ್ಣ ಒಬ್ಬರಿಗಿಂತ ಇಬ್ರು ಲೇಸ್ ಮಿತ್ರ ಹೋದ್ರ ಇಬ್ರು ಕುಡಿಯ ಹೋಗು ನಡಿ ಮಿತ್ರ ಸಂಗಣ್ಣ ಯಾಕ ಹೋಗು ನಡಿ ಹಾ బాపణ హె కడ్రీడా హిమ్మల బందవరి వరియార నిమ్మల బందవరి వరియారీ కను పూరను నిల పి వరను నిమ్మ హిమ్మల పందరి వ్యారీ కను పూరా ఐటేజను హెసరా ఐ తేజను

கைக்கலு மறுத்து நானும் சங்க ನಿಮ್ಮ ಸಂಬಂಧ ನಾನಾದ್ರೂ ಪಂಚಾಮೂರ್ತ ಅಡಿಗೆಯನ್ನು ಸಂಘ ಊಟಕಾರ ನೀಡುತ್ತೇನೆ ಸಂಘ ತಗೊಳ್ತರೀಸ್ ಅವ್ರಿಗಾದ್ರೆ ಬಡಿಸ್ರು ಊಟ ಮಾಡ್ರಿ ಬಾಳಪ್ಪನ ತಂಗಿ ತಗೋರಿ ಮುಖಮಗಿ ಒಡಕ್ ಪರಿಪಾನ್ ತುಂಬಾ ಹೌದ್ರಿ ನಿಮ್ಮ ಸಂಬಂಧ ರಾಗಿ ರೊಟ್ಟಿ ಬಳೋಳಿಕಾರ ಪುಂಡಿ ಅಣ್ಣ ತಗೋರಿ ತಂಗಿ ನೋಡುವ ಅಣ್ಣಾ ಊಟ ಮಾಡ್ರಿಂಗದ್ರ ಏನು ಸಂಗಾಲ ಏನ್ ಮಣಿ ಕಟ್ಸ್ಯಾರಪ್ಪ ಭಾರಿ ಶಿಸ್ತು ಕಟ್ಸಾರ ನೋಡಿದ ಭಾರಿ ಸುಳ್ಳು ತಗೊಂಡಾ ಊಟದ್ದಿಲ್ಲಿ ಊಟ ನೋಡ್ರಿ ಹೆಂಗ ಆಯ್ತು ಮಾರುಗಳ ನೋಡಿ ಬರಣ್ಣ ಊಟ ಬಂದು ಹೆಂಗೆ ಆತು ಮಿತ್ರ ಸಂಗಾನ ಹಾಂ ಅಗ್ದಿ ಬರ್ಜಾರ ಆಯ್ತು ಊಟ ನಿಂದು ಹೆಂಗೆ ಆಯ್ತು ಬಾಳನ ನಂದು ಏನು ಕೇಳ್ತಿವಿ ಬಿಡು ಮಿತ್ರ ನಿಂದ ಹೆಂಗೆ ಆತು ಮಿತ್ರ ಈಗ ಸಂಗಾನ ಹಾಂ ನನ್ನ ನನ್ನ ಊಟ ಕೇಳಿದಿನ ಹೌದು ನೋಡು ಬಾಳಣ್ಣ ನನ್ನ ನನ್ನ ತಿನ್ನಿ ಸಕರಿ ಹಾಂ ಅದಾದರೂ ಊಟ ಆಗಿತ್ತು ನೋಡಿ ಬರ್ತಾ ಹಾಂ ಹಾಂ ಬಾಳನ ನನ್ನ ಊಟ ಕೇಳಿದನ್ನೆ ಹೌದು ನೋಡಿ ಸಂಗಾನ ಬಾಳನ ನನ್ನ ಊಟ ಕೇಳಿದಿನ ಕಟ್ಟಕ್ ರೊಟ್ಟಿ ಖಾರ ಎಣ್ಣಿ ಪುಂಡಿಪಲ್ಲೆ ಆಯ್ತ್ ನೋಡು ಮೈತ್ರಾ ಸಂಗಲಾ ಆ ಈ ಊಟಕ್ಕೆ ಯಾಕೆ ಮನಸ್ಸು ಮಾಡ್ತಿ ಆ ಒಳಗ್ ಊಟ ನಿಂತ ಬ್ಯಾರೆನ ಐತೆ ಆ ಊಟ ಮಾಡಬೇಕಾಯ್ತ್ ನೋಡ್ ನೀ ಒಳಗ್ ಹೋಗಿ ಯಾಕಾದ್ರ ಅವಲ್ತು ಬಾಳನಾ ಸಂಗಾ ಊಟ ತಲ್ರಿ ಇನ್ನು ಮುಂದೆ ತಲಬರಿ ಪಾನ್ ಪಾನ್ ಪಟ್ಟಿ ಬ್ರಿಟ್ಟ ರೇಟಾ ಹಾಳಪ್ಪಣ್ಣ ತಂಗಿ ತೋರಿ ನೀವು ತಲೆಬಾ ಐಕ್ಕಿ ಎಲ್ಲಿ ತಂಬಾಕ ತಂಗಿ ಅದನ್ನ ತಿಂದಿದ್ದೇನೆ ನೋಡು ಹಾ ಸಂಗಾ ಇನ್ನ ಮುಂದೆ ನಾ ಸಂಘ ಏಕಾಂತವಾಗಿ ಮಾತನಾಡಬೇಕು ಸಂಘ ರಂಗ ಮಂಚ ಹೋಗಬೇಕು ನಿಮ್ಮ ಜೋಡೆ ಜೀಮ್ಮ ಜೀವತಿಗಳೇ ಬಹಳಪಣರು ಇದ್ದಾರೆ ಅವರಿಗೆ ಒಂದ ಎರಡು ಮಾತನ್ನ ಹೇಳಿ ಅವರಾದ್ರೂ ಕಳ್ಸುವಂತರಾಗ ರೀ ಏನೋ ಬರೋಲ್ಲ ಆ ಏನೋ ಸಂಗೋಲಾ ಗಂಗಾರ ಕೂಡ ನಾಲ್ಕು ಮಾತು ಏಕಾಂತದ ಮಾತು ಮಾತಾಡೋದ ಮಿತ್ರ ಹಾ ಸ್ವಲ್ಪ ಮಾತಾಡ್ಕೊಂಡ್ ನಿಂತಿದ್ದೇನೆ ಏನೋ ಸ್ವಲ್ಪ ಬರೋ ಇಲ್ಲೇ ನಿರ್ಬೇಕಾಗಿತ್ ನೋಡ ನೀ ಮಾತಾಡಕ ಬಾಳ ಹೊಕ್ಯಾನ ಹಾ ನಾ ಮೂರ್ ಸಲ ಕೂಗ್ತಾಲೆ ಹಾಂ ಬಂದಿ ಚಲೋ ಹಾಂ ಬರಲಿಲ್ಲ ಅಂದ್ರೆ ಹಾಂ ಸಂಖ್ಯೆ ಪದ ಹಾಡ್ಕೊಂತ ನಾ ಊರಿಗೆ ಹೋಕೇನಿ ನೋಡು ಏನೋ ಬಾಳನಾ ಒಂದು ಸಲ ಹೋದ್ರೋದ್ರೊಳಗೆ ಏಯ್ ನಿನ್ನ ಮುಂದೆ ಬಂದಿರ್ತಾನ ಓ ಬಾಳಣ ಒಂದು ಸಲೂ ಕರಿತೇನಿ ಎರಡು ಸಲ ಕರಿತೇನೆ ಹಾಂ ಮೂರನೇ ಸಲ ಕಲೆ ಬರಲಿಲ್ಲ ಅಂದ್ರೆ ಹಾಂ ಸಂಖ್ಯ ಪದ ಹಾಡ್ಕೊಳ್ತಾ ದಾರಿ ಹಿಡಿತೀನಿ ನೋಡು ಯಾಕಾದ್ರೆ ಅವತ್ತು ಬಡನಾ ಒಂದು ಸಲ ಹೋದ್ರೊಳಗೆ ಏ ನಿನ್ನ ಮುಂದೆ ಬಂದಿರ್ತಾನ ತೊಗೋಣ ಬಾ ದೌಡ್ ಬರ್ಬೇಕಾಯ್ತು ನೋಡಿ ಹಾಂ ಹಾಂ ಸಂಘ ಹಾಂ ಸಂಘ ಹಾಗಾದ್ರೆ ಹೇಳ್ತೀನಿ ಕೇಳು ಅದೇನು ತಗೋಳ ா ஏ நிது பாரா ஓகன் பாரோ நம்மா மனேந்தர பாரா நீனோ இந்த பாரா ఏందలు బారా ఆ ఏందలు బారా மனதில் மணி மாடத்தை நோனி நாதர மனதில் மணி மாடத்தை நோனி நாதர வாழ்கா ஆ மனி ಆನ ಹಾರಾಯಿ ದುಬಾರಾ ಹೋಗನು ಬಾರೋ ನಮ್ಮ ಮನಗೆ ಇಂದರ ನೀನು ಇಂದರ ಬಾರು ಇಾರಾಯಿ ದಾರಾ ಹೋಗೋನು ಬಾರೋ ನಮ್ಮ ಮನಗೆ ದಲು ಬಾರಾ ಏಂದಲು ಬಾರಾ ಸಗ ಇನ್ನು ಮುಂದೆ ನಾವಾದ್ರೂ ಸಂಘ ರಂಗಮಂಚಕಾದ್ರೂ ಹೋಗಬೇಕಲ್ಲ ಸಂಘ ಹೇಳುತ್ತೇನೆ ಕೇಳು ಹಾ ರಂಗಮಂಚಕ್ಕೆ ಹೋಗೋನು ನಡಿರಿ ರಂಗ ಮಂಚಕ ಹೋಗೋನು ನಡಿರಿ ಹೋಗ ಉಲ್ಲಾಸ ಮಾಡೋಣ گو گاولا تماڈن کوڑے حالي حق دو هي پا کني بن جا جمپا حالي حق دو هي پا کني بن جا جوکائے حالي حق دو هي

मंगल प्याट्या ग संजार सुद्धे माता रे जण नगतार कै होडदा तेले गोडे वंदल प्याट्या ग संजार सुद्धे माता रे जण नगतार कै होडदा